Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು N T S E and N M M S exam ಬಗ್ಗೆ ಒಂದು ನೋಡೋಣ. ಇದರಲ್ಲಿ ಅಂದರೆ GMAT ಪತ್ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳುವಂಥ Number Sequence, ಸಂಖ್ಯೆಗಳ ಶ್ರೇಣಿ ಅಥವಾ ಸಂಖ್ಯೆಗಳ ಅನುಕ್ರಮಕ್ಕೆ ಸಂಬಂಧಪಟ್ಟಂಥ ಕೆಲವು ಪ್ರಶ್ನೆಗಳು ಈ ಒಂದು N M M S ಪರೀಕ್ಷೆಯಲ್ಲಿ ಕೇಳ್ತಾರೆ ವಿದ್ಯಾರ್ಥಿಗಳು. ಆಯಾ ಪರೀಕ್ಷೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಯಾವ ರೀತಿ ಇರ್ತವೆ ಮತ್ತು ಅವುಗಳನ್ನು ಯಾವ ರೀತಿ ನಾವು ಬಿಡಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳಾಗಾದರೆ ಬನ್ನಿ. ಈಗ ಮೊದಲಿಗೆ ನಾವು ಈ ಸಂಖ್ಯೆಗಳ ಸೀರೀಸ್ ಏನಿದೆಯಲ್ಲ, ನಂಬರ್ ಸೀರೀಸ್ನಲ್ಲಿ ಸಂಖ್ಯೆಗಳ ಶ್ರೇಣಿಯಲ್ಲಿ ನಮಗೆ ಮುಖ್ಯವಾಗಿ ಸಂಖ್ಯೆಗಳ ಬಗ್ಗೆ ಗೊತ್ತಿರಬೇಕು. ಆಲ್ರೆಡಿ ನಿಮಗೆ ಗೊತ್ತಿದೆ ಅಂದ್ಕೊಂಡಿದ್ದೀನಿ. ನಾನು ಕೆಲವು ಸಂಖ್ಯೆಗಳ ಬಗ್ಗೆ ಇಲ್ಲಿ ಮಾಹಿತಿ ಕೊಡ್ತೀನಿ ನೋಡಿರಿ. ಸಂಖ್ಯೆಗಳಂದರೆ ನಿಮಗೆ ಗೊತ್ತಿರುವಂಥದ್ದು ಯಾವುದು? ಸೊನ್ನೆಯಿಂದ ಎಲ್ಲ ಸಂಖ್ಯೆಗಳು ಬರ್ತವೆ ಅನ್ನೋದು ಮಾಹಿತಿ ಇದೆ. ಈ ಸಂಖ್ಯೆಯಿಂದ ನಾವು ಇನ್ನೂ ಸಂಖ್ಯೆಗಳ ಗುಂಪನ್ನು ಮಾಡ್ತಾ ಹೋದರೆ ಅದರಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಬರ್ತವೆ, ಪೂರ್ಣ ಸಂಖ್ಯೆಗಳು ಬರ್ತವೆ, ಪೂರ್ಣಾಂಕಗಳು ಸಹ ಬರ್ತವೆ ಅಲ್ವಾ? ಇದರಲ್ಲಿ ನಾನು ಮುಖ್ಯವಾಗಿ ಏನು ಮಾಡಿದ್ದೀನಿ, ಸಮ ಸಂಖ್ಯೆಗಳು ಮತ್ತು ಬೆಸ ಸಂಖ್ಯೆಗಳು ಮತ್ತು ಅವಿಭಾಜ್ಯ ಸಂಖ್ಯೆಗಳಂತ ಗುಂಪು ಮಾಡಿದ್ದೀನಿ. ಇಲ್ಲಿ ನೋಡಿರಿ, ಯಾವುದು ಸಮ ಸಂಖ್ಯೆಗಳಂದರೆ ನಿಮಗೆ ಗೊತ್ತಿದೆ, ಈವನ್ ನಂಬರ್ಸ್. ಅದರಲ್ಲಿ ಯಾವುದು ಎರಡು, ನಾಲ್ಕು, ಆರು, ಎಂಟು, ಹತ್ತು ಮತ್ತು ಹನ್ನೆರಡು, ಹದಿನಾಲ್ಕು ಈ ರೀತಿ ಸಮ ಸಂಖ್ಯೆಗಳು ಬರ್ತವೆ. ಅಂದರೆ ಏನು ಸಮ ಸಂಖ್ಯೆ ಅಂದರೆ ಎರಡರಿಂದ ಯಾವ ಸಂಖ್ಯೆ ಸಂಪೂರ್ಣವಾಗಿ ಭಾಗವಾಗ್ತದೋ ಅದು ಸಮ ಸಂಖ್ಯೆ ಅಂತ ಹೇಳ್ತೀರಿ. ಓಕೆ, ಈಗ ಬೆಸ ಸಂಖ್ಯೆ ಅಂತ ಬಂದರೆ ಆಡ್ ನಂಬರ್ಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಲ್ಲ, ಇವು ಯಾವುದು ಬೆಸ ಸಂಖ್ಯೆ? ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು, ಹದಿಮೂರು, ಹದಿನೈದು ಇವೆಲ್ಲ ಬೆಸ ಸಂಖ್ಯೆಗಳು. ಅಂದರೆ ಎರಡರಿಂದ ಸಂಪೂರ್ಣವಾಗಿ ಭಾಗವಾಗದ ಸಂಖ್ಯೆಗಳು ಅಲ್ವಾ? ಓಕೆ, ಅದೇ ರೀತಿ ನೀವು ತೆಗೆದುಕೊಂಡ್ರೆ ಅವಿಭಾಜ್ಯ ಸಂಖ್ಯೆಗಳ ಬಗ್ಗೆ ಗೊತ್ತಿರಬೇಕು. ಯಾವುದು ಪ್ರೈಮ್ ನಂಬರ್ಸ್ ಅಂತ ಕರಿತೀವಿ. ಯಾವುದು ಅವಿಭಾಜ್ಯ ಸಂಖ್ಯೆ ಅಂದರೆ ಕೇವಲ ಎರಡು, ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಆಗ್ತಾ ಇತ್ತಂದರೆ ಅಂಥವು ಅವಿಭಾಜ್ಯ ಸಂಖ್ಯೆಗಳಂತ ಇರ್ತವೆ. ಅಂದರೆ ಎರಡು ಅಪವರ್ತನ ಮಾತ್ರ ಹೊಂದಿದ್ದರೆ ಅದನ್ನು ಅವಿಭಾಜ್ಯ ಸಂಖ್ಯೆ ಅಂತ ಹೇಳ್ತೀವಿ. ಯಾವುದು ಅವಿಭಾಜ್ಯ ಸಂಖ್ಯೆ ಅಂದರೆ ಎರಡರಿಂದ ಪ್ರಾರಂಭ ಆಗ್ತದೆ. ಒಂದು ಅವಿಭಾಜ್ಯ ಸಂಖ್ಯೆ ಅಲ್ಲ ವಿದ್ಯಾರ್ಥಿಗಳು. ಅಂದರೆ ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೈದು ಆಗೋದಿಲ್ಲ. ಹದಿನೈದು ಇದು ಯಾವುದು ಭಾಜ್ಯ ಸಂಖ್ಯೆಯಲ್ಲಿ ಬರ್ತದೆ. ಹಾಗೆ ಬೇರೆ ಸಂಖ್ಯೆಗಳಿಂದ ಭಾಗ ಆಗಬಾರ್ದು. ಬಾ ಬೇರೆ ಸಂಖ್ಯೆಗಳಿಂದ ಭಾಗವಾಗದಂಥ ಸಂಖ್ಯೆಗಳೇ ಅವಿಭಾಜ್ಯ ಸಂಖ್ಯೆಗಳು. ಹಾಗಾಗಿ ಹದಿಮೂರು ಆದಮೇಲೆ ಯಾವ್ದು ಬರ್ತದೆ? ಹದಿನೈದು ಆಗಿ ಬರೋಲ್ಲ. ಹಾಗಾಗಿ ಹದಿನೇಳನ್ನು ನೀವು ಅವಿಭಾಜ್ಯ ಸಂಖ್ಯೆಯಾಗಿ ತೆಗೆದುಕೊಳ್ಬೇಕು. ಆಮೇಲೆ ಹತ್ತೊಂಬತ್ತು, ಈ ರೀತಿ ಇವು ಏನು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ, ಪ್ರೈಮ್ ನಂಬರ್ಸ್. ಈ ಸಂಖ್ಯೆಗಳ ಬಗ್ಗೆ ನಿಮಗೆ ಗೊತ್ತಿರಬೇಕು ನೋಡಿ. ಬೆಸ ಸಂಖ್ಯೆ, ಸಮ ಸಂಖ್ಯೆ ಮತ್ತು ಅವಿಭಾಜ್ಯ ಸಂಖ್ಯೆ ಅಂದರೆ ಯಾವುದು ಅಂತ ಗೊತ್ತಿರಬೇಕು. ಆಮೇಲೆ ನೀವು ನೆಕ್ಸ್ಟ್ ನೋಡಿದ್ರೆ ಭಾಜ್ಯ ಸಂಖ್ಯೆಗಳು ಅಥವಾ ಸಂಯುಕ್ತ ಸಂಖ್ಯೆಗಳು ಅಂತಲೂ ಕರಿತೀವಿ. ಅವುಗಳನ್ನು ನಾವು ಇಂಗ್ಲೀಷ್ನಲ್ಲಿ ಕಾಂಪೋಸಿಟ್ ನಂಬರ್ಸ್ ಅಂತ ಹೇಳ್ತೀವಿ. ಯಾವುದು ಭಾಜ್ಯ ಸಂಖ್ಯೆಗಳಲ್ಲಿ ಅಂದರೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವಂಥದ್ದು, ಅಂದರೆ ಬೇರೆ ಸಂಖ್ಯೆಗಳಿಂದ ಭಾಗ ಆಗುವಂಥ ಸಂಖ್ಯೆಗಳು ವಿದ್ಯಾರ್ಥಿಗಳು. ಯಾವುದು ಬೇರೆ ಸಂಖ್ಯೆಯಿಂದ ಭಾಗವಂಥ ಭಾಜ್ಯ ಸಂಖ್ಯೆಗಳಲ್ಲಿ ಮೊದಲಿಗೆ ನಾವು ನಾಲ್ಕನ್ನು ತೆಗೆದುಕೊಳ್ತೀವಿ. ನಾಲ್ಕು, ಆರು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಬರಲ್ಲ. ಹನ್ನೊಂದು ಏನಿದು ಅವಿಭಾಜ್ಯ ಸಂಖ್ಯೆ ನೋಡಿರಿ, ಹನ್ನೊಂದು ಬರೋದಿಲ್ಲ. ಹಾಗಾಗಿ ನೆಕ್ಸ್ಟ್ ಬರೋದು ಯಾವುದು? ಹನ್ನೆರಡು, ಹದಿಮೂರು ಬರೋದಿಲ್ಲ, ಹದಿನಾಲ್ಕು ಅಲ್ವಾ, ಹದಿನೈದು ಬರ್ತದೆ ನೋಡಿ ಇಲ್ಲಿ, ಹದಿನೈದು ಭಾಜ್ಯ ಸಂಖ್ಯೆ. ಯಾಕಂದರೆ ಬೇರೆ ಸಂಖ್ಯೆಗಳಿಂದ ಭಾಗ ಆಗ್ತದೆ. ಈ ರೀತಿ ಬರುವಂಥ ಸಂಖ್ಯೆಗಳೆಲ್ಲ ನಾವು ಭಾಜ್ಯ ಸಂಖ್ಯೆಗಳು ಅಥವಾ ಸಂಯುಕ್ತ ಸಂಖ್ಯೆಗಳು ಅಂತ ಹೇಳ್ತೀವಿ. ಓಕೆ, ಇದು ಗೊತ್ತಿರಬೇಕು. ನೆಕ್ಸ್ಟ್ ನಿಮಗೆ ಗೊತ್ತಿರಬೇಕಾದ ಸಂಖ್ಯೆಗಳು ಯಾವುದಂದರೆ ವರ್ಗ ಸಂಖ್ಯೆಗಳು ಗೊತ್ತಿರಬೇಕು ನೋಡಿ ವಿದ್ಯಾರ್ಥಿಗಳು. ಸ್ಕ್ವೇರ್ ನಂಬರ್ಸ್ ನಿಮ್ಗೆ ಗೊತ್ತಿದೆಯಲ್ಲ, ವರ್ಗ ಸಂಖ್ಯೆಗಳು ಎಂಟನೇ ತರಗತಿಯಲ್ಲಿ ಕಲ್ತಿದ್ದೀರಿ. ಒಂದರ ವರ್ಗ ಒಂದು, ಎರಡರ ವರ್ಗ ಎಷ್ಟು ಹೇಳಿ ನಾಲ್ಕಿದೆ, ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ ಹದಿನಾರು. ಈ ರೀತಿ ವರ್ಗ ಸಂಖ್ಯೆಗಳನ್ನು ನೀವು ಬರೆದು ಬೈಹಾರ್ಟ್ ಮಾಡ್ಕೋಬೇಕು ನೋಡಿ. ಐದರ ವರ್ಗ ಎಷ್ಟಾಗ್ತದೆ? ಐದನೇ ಎರಡು ಬಾರಿ ಗುಣಿಸ್ಬೇಕು ಇಲ್ಲಿ ವರ್ಗ ಸಂಖ್ಯೆ ಮಾಡಂದರೆ. ಐದು ಐದಲೇ ಇಪ್ಪತ್ತೈದು, ಆರರ ವರ್ಗ ಮಾಡಿದ್ರೆ ಆರು ಆರಲೇ ಮೂವತ್ತಾರು ಅಲ್ವಾ? ಈ ರೀತಿ ವರ್ಗ ಸಂಖ್ಯೆಗಳನ್ನು ಕರೆಕ್ಟಾಗಿ ಬರ್ಕೊಂಡ್ರಿ, ಅವುಗಳನ್ನು ಬೈಹಾರ್ಟ್ ಮಾಡ್ಕೊಳ್ರಿ. ನೆಕ್ಸ್ಟ್ ನೋಡಿದ್ರೆ ಯಾವ ಸಂಖ್ಯೆ ಬಗ್ಗೆ ಗೊತ್ತಿರಬೇಕು ನಿಮಗೆ ಅಂದರೆ ಘನ ಸಂಖ್ಯೆಗಳು ಗೊತ್ತಿರಬೇಕು, ಕ್ಯೂಬ್ ನಂಬರ್ಸ್. ಇಲ್ಲಿ ಕೊಟ್ಟಿನಿ ಒಂದನ್ನು ಮೂರು ಬಾರಿ ಗುಣಿಸ್ಬೇಕು. ಒಂದು ಸಂಖ್ಯೆಯನ್ನು ಮೂರು ಬಾರಿ ಗುಣಿಸಿದ್ರೆ ಅದೇ ಘನ ಸಂಖ್ಯೆ ಬರ್ತದೆ. ಎರಡರ ಘನ ಎಂಟಾಗ್ತದೆ, ಮೂರರ ಘನ ಇಪ್ಪತ್ತೇಳು, ನಾಲ್ಕರ ಘನ ಅರವತ್ತ್ನಾಲ್ಕು, ಐದರ ಘನ ನೂರ ಇಪ್ಪತ್ತೈದು. ಅದೇ ರೀತಿ ನೀವು ಕಂಟಿನ್ಯೂ ಮಾಡಿರಿ. ಆರರ ಘನ ಎಷ್ಟಾಗ್ತದೆ ನೋಡಿರಿ, ಆರನ್ನು ಮೂರು ಬಾರಿ ಗುಣಿಸ್ಬೇಕು. ಆರು ಎಂಟು ಆರು ಎಂಟು ಆರು ಎಷ್ಟಾಗ್ತದೆ? ಆರರ ಘನ ಎರಡು ನೂರ ಹದಿನಾರು. ಹಾಗೆ ಏಳರ ಘನ ಮಾಡ್ಕೊಳ್ರಿ, ಏಳನ್ನು ಮೂರು ಬಾರಿ ಗುಣಿಸ್ರಿ, ಸೆವೆನ್ ಇಂಟು ಸೆವೆನ್ ಇಂಟು ಮಾಡಿದ್ರೆ ಎಷ್ಟು? ಮುನ್ನೂರ ನಲ್ವತ್ತ್ಮೂರು ಆಗ್ತದೆ ನೋಡಿ ವಿದ್ಯಾರ್ಥಿಗಳು, ಮುನ್ನೂರ ನಲ್ವತ್ತ್ಮೂರು. ಹಾಗೆ ಎಂಟರ ಘನ ಒಂಬತ್ತು ಹತ್ತು, ಈ ರೀತಿ ಘನ ಸಂಖ್ಯೆಗಳನ್ನು ಬರ್ಕೊಳ್ರಿ. ಬರ್ಕೊಂಡು ಅವುಗಳನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ರೆ ಈ ಒಂದು ಲೆಕ್ಕಗಳ ನಂಬರ್ ಸೀಕ್ವೆನ್ಸ್ ಇದೆಯಲ್ಲ, ಇವುಗಳನ್ನು ಬಿಡಿಸ್ಲಿಕ್ಕೆ ನಮಗೆ ಈಸಿ ಆಗುತ್ತೆ. ಅದೇ ರೀತಿ ಅಲ್ಫಾಬೆಟಿಕಲ್ ಆಗಿ ಬರುವಂಥ ಕೆಲವು ಲೆಕ್ಕಗಳು ಈ ವಿಡಿಯೋದಲ್ಲಿ ಇರ್ತವೆ ವಿದ್ಯಾರ್ಥಿಗಳು. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ನಿಮ್ಮ ಪರೀಕ್ಷೆಗೆ ತುಂಬ ಹೆಲ್ಪ್ ಆಗ್ಬೋದು. ಓಕೆ, ಬನ್ನಿ ಹಾಗಾದರೆ ಒಂದನೇ ಕ್ವಶನ್ ಏನಿದೆ, ಕೊಟ್ಟಿರುವ ಶ್ರೇಣಿಯಲ್ಲಿ ಬೆಸ ಸಂಖ್ಯೆಯು ಎಷ್ಟು ಬಾರಿ ಸಮಸಂಖ್ಯೆಗಳ ನಡುವೆ ಬಂದಿದೆ? In the given sequence how many times an odd number appears between two even numbers ಅಂತ ಹೇಳ್ತಾನೆ. ಅಂದರೆ ಕೊಟ್ಟಿರುವ ಶ್ರೇಣಿಯಲ್ಲಿ ಬೆಸ ಸಂಖ್ಯೆ ಯಾವುದು, ಬೆಸ ಸಂಖ್ಯೆಯು ಎಷ್ಟು ಬಾರಿ ಸಮಸಂಖ್ಯೆಗಳ ನಡುವೆ ಬಂದಿದೆ ಅಂತ ಗೊತ್ತಿರಬೇಕು. ಅಂದರೆ ಆಡ್ ನಂಬರು ಈವನ್ ನಂಬರ್ಗಳ ಮಧ್ಯದಲ್ಲಿ ಎಷ್ಟು ಬಾರಿ ಬಂದಿದೆ ಅನ್ನೋದನ್ನು ಈ ಒಂದು ಪ್ರಶ್ನೆಯಲ್ಲಿ ನೋಡಬೇಕು. ಇಲ್ಲಿ ಈ ರೀತಿ ಸಂಖ್ಯೆಗಳ ಶ್ರೇಣಿಯನ್ನು ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು, ಸಂಖ್ಯಾ ಶ್ರೇಣಿ ಕೊಟ್ಟಿದ್ದಾರೆ. ಇವುಗಳಲ್ಲಿ ನಾವು ಬೆಸ ಸಂಖ್ಯೆ ಯಾವುದು, ಸಮಸಂಖ್ಯೆ ಯಾವುದು ಅಂತ ಮೊದಲು ಫೈಂಡ್ ಔಟ್ ಮಾಡಬೇಕು. ಓಕೆ, ಯಾವ ಸಂಖ್ಯೆ ಕಂಡುಹಿಡಿಬೇಕು ನಾವು? ಸಮಸಂಖ್ಯೆಗಳ ನಡುವೆ ಬಂದಿರುವಂಥ ಬೆಸ ಸಂಖ್ಯೆ ಯಾವುದು ಅಂತ ಕಂಡುಹಿಡಿಬೇಕು. ಹಾಗಾಗಿ ನಾವೇನು ನೋಡೋಣ, ಮೊದಲಿಗೆ ಸಮಸಂಖ್ಯೆ ಯಾವುದಂತ ಟಿಕ್ ಮಾಡ್ಕೊಳ್ಳೋಣ. ಯಾವುದ್ಯಾವ್ದು ಸಮಸಂಖ್ಯೆ ನೋಡಿ, ಮೂರಂತೂ ಅಲ್ಲ, ಇದು ಎರಡು ಸಮಸಂಖ್ಯೆ ಇದೆ. ಆಮೇಲೆ ನಾಲ್ಕು, ಮೂರು, ಏಳು ಇದು ಸಮಸಂಖ್ಯೆಗಳಲ್ಲ, ಎಂಟು ಸಮಸಂಖ್ಯೆ ಇದೆ, ಆರು ಸಮಸಂಖ್ಯೆ ಇದೆ, ನಾಲ್ಕು, ಆಮೇಲೆ ಎಂಟು, ನಾಲ್ಕು ಮತ್ತು ಆರು. ಇವು ನೋಡಿ, ಇವೆಲ್ಲ ಸಮಸಂಖ್ಯೆಗಳಾಯಿತು. ಈ ಸಮಸಂಖ್ಯೆಗಳ ನಡುವೆ ಬಂದಿರುವಂಥ ಬೆಸ ಸಂಖ್ಯೆ, ಬೆಸ ಆಡ್ ನಂಬರ್ ಯಾವುದು ಅಂತ ನೀವು ನೋಡಬೇಕು. ಎರಡು ಸಮಸಂಖ್ಯೆ ಯಾವ್ಯಾವ ಅಂತ ನೋಡ್ಕೊಳ್ರಿ. ಎರಡು ಮತ್ತು ನಾಲ್ಕು ಎರಡು ಸಮಸಂಖ್ಯೆ ತಾನೆ. ಇವುಗಳ ಮಧ್ಯದಲ್ಲಿ ಬಂದಿರುವಂಥ ಬೆಸ ಸಂಖ್ಯೆ ಇದು ನೋಡಿ, ಇದು ಒಂದು, ಇದು ಬೆಸ ಸಂಖ್ಯೆ ಅಲ್ವಾ. ಈಗ ಮತ್ತೆ ಸಮಸಂಖ್ಯೆ ಯಾವುದು? ಎಂಟು ಮತ್ತು ಆರು ಇದೆ. ಎಂಟರ ಮಧ್ಯ ಆರರ ಮಧ್ಯದಲ್ಲಿ ಯಾವುದು ಬೆಸ ಸಂಖ್ಯೆ ಇಲ್ಲ. ನೆಕ್ಸ್ಟ್ ನೋಡಿದ್ರೆ ಆರು ಮತ್ತು ನಾಲ್ಕು ಇದೆ ನೋಡಿ ಸಮಸಂಖ್ಯೆಗಳು, ಇವುಗಳ ಮಧ್ಯದಲ್ಲಿ ಬೆಸ ಸಂಖ್ಯೆ ಇದೆ ಯಾವುದು? ಐದಿದೆ. ನೆಕ್ಸ್ಟ್ ಬಂದರೆ ಇಲ್ಲಿ ನೋಡಿ, ಎಂಟು ಮತ್ತು ನಾಲ್ಕು ಎರಡು ಸಮಸಂಖ್ಯೆಗಳಲ್ವ, ಇವುಗಳ ಮಧ್ಯದಲ್ಲಿ ಬಂದಿರುವಂಥ ಬೆಸ ಸಂಖ್ಯೆ ಒಂಬತ್ತಿದೆ.
ಸರಿ, ಈಗ ನಾಲ್ಕು ಮತ್ತು ಆರು ಎಂಥ ಸಂಖ್ಯೆಗಳು ಹೇಳ್ರಿ, ಇವು ಸಮ ಸಂಖ್ಯೆಗಳದಾವೆ, ಇವನ್ ನಂಬರ್ಸ್ ಅದಾವೆ. ಇವುಗಳ ಮಧ್ಯದಲ್ಲಿ ಬಂದಿರುವಂಥ ಆಡ್ ನಂಬರ್ ಇದು, ಅಂದರೆ ಒನ್ ಏನಿದು ಬೆಸ ಸಂಖ್ಯೆ. ಓಕೆ, ಈ ರೀತಿ ನಾವು ಸಂಖ್ಯೆಗಳನ್ನು ಪಾಯಿಂಟ್ ಔಟ್ ಮಾಡೋಣ. ಎಷ್ಟು ಸಂಖ್ಯೆಗಳು ಬಂದಿದ್ದಾವೆ ಅಂತ ಕಂಡುಹಿಡಿಬೇಕು. ಈಗ ಅಂದರೆ ಎಣಿಸ್ರಿ ಇವು ಒಂದು, ಇದು ಎರಡು, ಇದು ಮೂರು, ನಾಲ್ಕು, ಅಂದರೆ ನಾಲ್ಕು ಬೆಸ ಸಂಖ್ಯೆಗಳು ಇದ್ದಾವೆ ಅಂತ ನೀವು ಹೇಳ್ತೀರಿ ವಿದ್ಯಾರ್ಥಿಗಳೇ. ಓಕೆ, ಆಪ್ಷನ್ ಯಾವುದು? ಎ ಮೂರಿದೆ, ಬಿ ನಾಲ್ಕಿದೆ, ಸಿ ಐದಿದೆ, ಡಿ ಆರಿದೆ. ಎಷ್ಟು ಬಂದಿವೆ ನೋಡಿ, ನಮಗೆ ನಾಲ್ಕು ಬಂದಿದ್ದಾವೆ. ಆಪ್ಷನ್ ಯಾವುದು? ಬಿ ನಮಗೆ ಸರಿ ಆಯ್ತು. ಅಂದ್ರೆ ಆನ್ಸರ್ನಲ್ಲಿ ಬಿ ಫೋರ್ ಅಂತ ಬರೀಬೇಕಲ್ವ. ಇದು ಏನು ಮಾಡಿರ್ತಾರೆ, ನಿಮಗೆ ಓ ಎಮ್ ಆರ್ ಶೀಟ್ ಕೊಟ್ಟಿರ್ತಾರೆ, ಅದರಲ್ಲಿ ಬಿ ಆಪ್ಷನ್ಗೆ ನೀವು ಏನು ಮಾಡಬೇಕು, ರೌಂಡ್ ಮಾರ್ಕ್ ಹಾಕಬೇಕಾಗ್ತದೆ. ಓಕೆ, ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಎರಡನೇ ಕ್ವಶನ್ ನೋಡಿ. ಕೊಟ್ಟಿರುವ ಶ್ರೇಣಿಯಲ್ಲಿ ಸಮಸಂಖ್ಯೆಯು ಅವಿಭಾಜ್ಯ ಸಂಖ್ಯೆಯ ನಂತರ ತಕ್ಷಣ ಎಷ್ಟು ಬಾರಿ ಬಂದಿದೆ? In the given series the number of times the even number occurs immediately after a prime number is ಅಂತ ಕೇಳ್ತಾನೆ. ಅಂದರೆ ಏನು, ಕೊಟ್ಟಿರುವ ಶ್ರೇಣಿ ಕೊಟ್ಟಿದ್ದಾನಲ್ಲ, ಅಲ್ಲಿ ಸಮಸಂಖ್ಯೆಯು ಅವಿಭಾಜ್ಯ ಸಂಖ್ಯೆಯ ನಂತರ ಬರಬೇಕದು, ತಕ್ಷಣ ಎಷ್ಟು ಬಾರಿ ಬಂದಿದೆ, ಸಮಸಂಖ್ಯೆ ಬಂದಿರಬೇಕು. ಯಾವ ಸಂಖ್ಯೆ ನಂತರ? ಅವಿಭಾಜ್ಯ ಸಂಖ್ಯೆಯ ನಂತರ ಬರಬೇಕು. ನಿಮಗೆ ಗೊತ್ತಿದೆ ಅವಿಭಾಜ್ಯ ಸಂಖ್ಯೆ ಯಾವುದಂತ, ಈಗ ಮೊದಲೇ ಹೇಳಿದ್ದೀನಲ್ಲ, ಅವಿಭಾಜ್ಯ ಸಂಖ್ಯೆಗಳು ಯಾವುದಂತ ಈ ಸಂಖ್ಯಾ ಶ್ರೇಣಿಯಲ್ಲಿ ನೀವು ಟಿಕ್ ಮಾಡ್ಕೋತಾ ಹೋಗ್ಬಿಡ್ರಿ. ಇದು ಒಂದು ಸಂಖ್ಯಾ ಶ್ರೇಣಿ ಕೊಟ್ಟಿದ್ದಾರೆ. ಇದರಲ್ಲಿ ಅವಿಭಾಜ್ಯ ಸಂಖ್ಯೆ ಯಾವುದು? ಮೊದಲಿಗೆ ಒಂದಂತೂ ಅಲ್ಲ ಅವಿಭಾಜ್ಯ ಸಂಖ್ಯೆ, ಹಾಗಾಗಿ ಎರಡು ಅವಿಭಾಜ್ಯ ಸಂಖ್ಯೆ ಇದೆ, ಎಂಟಲ್ಲ, ನಾಲ್ಕಲ್ಲ, ಎರಡು ಅವಿಭಾಜ್ಯ ಸಂಖ್ಯೆ, ಏಳು ಸಹ ಅವಿಭಾಜ್ಯ ಸಂಖ್ಯೆ, ಆರಂಥದ್ದು ಅಲ್ಲ ಇದು, ಒಂಬತ್ತನೂ ಅವಿಭಾಜ್ಯ ಸಂಖ್ಯೆ ಅಲ್ಲ, ಎಂಟಲ್ಲ, ಐದು ಅವಿಭಾಜ್ಯ ಸಂಖ್ಯೆ ಇದೆ, ನಾಲ್ಕಲ್ಲ, ಒಂದಲ್ಲ, ಆರಲ್ಲ, ಇದು ಏಳು ಸಹ ಅವಿಭಾಜ್ಯ ಸಂಖ್ಯೆ, ಎಂಟಲ್ಲ, ಇದು ಒಂದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಅವಿಭಾಜ್ಯ ಸಂಖ್ಯೆ ಅಲ್ಲ, ನಾಲ್ಕು, ಇಲ್ಲಿ ಎರಡು ಮತ್ತು ಎರಡು, ಎರಡು ಅವಿಭಾಜ್ಯ ಸಂಖ್ಯೆಗಳಿದಾವೆ ನೋಡಿ ವಿದ್ಯಾರ್ಥಿ. ಇಷ್ಟು ಅವಿಭಾಜ್ಯ ಸಂಖ್ಯೆಗಳನ್ನು ನಾವು ಏನು ಮಾಡೋಣ, ಟಿಕ್ ಮಾಡೋಣ ಮೊದಲಿಗೆ. ಅದಾದಮೇಲೆ ಏನು ಕಂಡುಹಿಡಿಬೇಕು ನೀವು? ಅವಿಭಾಜ್ಯ ಸಂಖ್ಯೆ ನಂತರ ತಕ್ಷಣ ಬಂದಿರುವಂಥ ಸಮಸಂಖ್ಯೆ ಯಾವುದು ಈವನ್ ನಂಬರ್ ಅಂತ ನೋಡಿ ಈಗ. ಓಕೆ, ಇಲ್ಲಿ ಫಸ್ಟಿಗೆ ನೋಡ್ತೀನಿ ನಾನು, ಎರಡು ಒಂದು ಅವಿಭಾಜ್ಯ ಸಂಖ್ಯೆ, ಅದರ ನಂತರ ಬಂದಿರುವಂಥ ಸಮಸಂಖ್ಯೆ ತಾನೇ ಇದು ಎಂಟು, ಆ ಎಂಟು ಇದು ಸಮಸಂಖ್ಯೆ ಅದು. ಓಕೆ, ಎರಡು ಅವಿಭಾಜ್ಯ ಸಂಖ್ಯೆ ಅದರ ತಕ್ಷಣ ಏಳಿದೆ ಇಲ್ಲ, ಈಗ ಏಳು ಸಮಸಂಖ್ಯೆ ಅವಿಭಾಜ್ಯ ಸಂಖ್ಯೆ ಅದು ಹೌದು. ಅವಿಭಾಜ್ಯ ಸಂಖ್ಯೆ ನಂತರ ಬಂದಿರುವಂಥ ಸಮಸಂಖ್ಯೆ ಯಾವುದು? ಆರು. ಐದಿಂಥದ್ದು ಅವಿಭಾಜ್ಯ ಸಂಖ್ಯೆ, ಅವಿಭಾಜ್ಯ ನಂತರ ಬಂದಿರುವಂಥ ಸಂಖ್ಯೆ ನೋಡಿ ಇದು ಸಮಸಂಖ್ಯೆ ಯಾವುದು? ನಾಲ್ಕು. ನೆಕ್ಸ್ಟ್ ಇವು ಅವಿಭಾಜ್ಯ ಸಂಖ್ಯೆ ಏಳು ಟಿಕ್ ಮಾಡಿದ್ವಿ, ಏಳರ ಪಕ್ಕದಲ್ಲಿ ಯಾವುದಿದೆ ನಂತರ ಬಂದಿದ್ದು ಎಂಟು, ಇದು ಸಮಸಂಖ್ಯೆ. ಇಲ್ಲಿ ಎರಡಿದೆ, ಎರಡರ ನಂತರ ಬಂದಿರುವಂಥ ಸಮಸಂಖ್ಯೆ ಎರಡಿದೆ ಅಲ್ವಾ? ಓಕೆ, ಈಗ ಎರಡರ ನಂತರ ಮತ್ತು ಇದನ್ನು ಎರಡು ನೋಡಿ, ಇಲ್ಲಿ ಸಮಸಂಖ್ಯೆನೂ ಹೌದು ಮತ್ತು ಅವಿಭಾಜ್ಯ ಸಂಖ್ಯೆನೂ ಹೌದು. ಹಾಗಾಗಿ ಇಲ್ಲಿ ಎರಡು ನಾವು ಅವಿಭಾಜ್ಯ ಅಂತ ತೆಗೆದುಕೊಂಡ್ರೆ ಅದರ ನಂತರ ಬಂದಿರುವಂಥ ಎರಡು ಸಹ ಏನಾಗಿರ್ತದೆ, ಸಮಸಂಖ್ಯೆ ಆಗಿರ್ತದೆ. ಇದು ಈ ಎರಡನ್ನು ನಾವು ಅವಿಭಾಜ್ಯ ಸಂಖ್ಯೆ ಅಂತ ತೆಗೆದುಕೊಂಡ್ರೆ ಇದರ ನಂತರ ಬಂದಿರುವಂಥ ಸಂಖ್ಯೆ ಯಾವುದು? ನಾಲ್ಕು, ಇದು ಸಮಸಂಖ್ಯೆ ಆಗಿರ್ತದೆ ಅಲ್ವಾ? ಓಕೆ, ಹಾಗಾದರೆ ಎಷ್ಟು ಅದು, ಎಷ್ಟು ಗುಂಪುಗಳದು ನೋಡಿ, ಇದು ಒಂದು, ಎರಡು, ಮೂರು, ನಾಲ್ಕು, ಐದು ಮತ್ತು ಆರು. ಆರು ಆರು ಏನಾಗಿದ್ದಾವೆ? ಸಮಸಂಖ್ಯೆಗಳಿದ್ದಾವೆ, ಅಂಥವು ಬೆಸ ಸಂಖ್ಯೆಗಳ ನಂತರ. ಇಲ್ಲಿ ಆಪ್ಷನ್ದಲ್ಲಿ ನೋಡಿರಿ, ಅಲ್ಲಿ ಆರು ಇದೆ, ಎ ಆಪ್ಷನ್ ಇದೆಯಲ್ಲ, ಆಪ್ಷನ್ ಎ ಎಷ್ಟು? ಆರು ಇದೆ ನೋಡಿ. ಆನ್ಸರ್ನಲ್ಲಿ ನೀವು ನೋಡಬೇಕು, ಆಪ್ಷನ್ ಎ ಆರು ಇದ್ದಿದ್ದನ್ನು ನೀವೇನು ಮಾಡಬೇಕು, ರೌಂಡ್ ಮಾರ್ಕ್ ಮಾಡಬೇಕು ಓ ಎಮ್ ಆರ್ ಶೀಟ್ನಲ್ಲಿ. ನೆಕ್ಸ್ಟ್ ಥರ್ಡ್ ಕ್ವಶನ್ ನೋಡಿ, ಕೊಟ್ಟಿರುವ ಶ್ರೇಣಿಯಲ್ಲಿ ಬೆಸ ಸಂಖ್ಯೆಯು ನಾಲ್ಕರ ಅಪವರ್ತನಗಳ ನಂತರ ತಕ್ಷಣ ಎಷ್ಟು ಬಾರಿ ಬಂದಿದೆ? ಎಂಥದ್ದು ಬೆಸ ಸಂಖ್ಯೆ ಬರಬೇಕು, ಯಾವ್ದಾದ್ರು ನಾಲ್ಕರ ಅಪವರ್ತನಗಳ ನಂತರ ಬರಬೇಕದು. ಓಕೆ, ಇಲ್ಲಿ ನೋಡಿ, in the given series the number of times the odd number occurs immediately after the factors of four is ಅಂತ ಕೇಳ್ತಾನೆ. ಇಲ್ಲಿ ಪ್ರಶ್ನೆ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ರಿ. ಬೆಸ ಸಂಖ್ಯೆಯು ನಾಲ್ಕರ ಅಪವರ್ತನ ನಂತರ ಬಂದಿರಬೇಕು, ಅದು ಬೆಸ ಸಂಖ್ಯೆ ಇರಬೇಕು. ನಿಮಗೆ ಗೊತ್ತಿದೆ ಬೆಸ ಸಂಖ್ಯೆ ಯಾವುದು ಅಂತ. ನಾಲ್ಕರ ಅಪವರ್ತನಗಳು ಯಾವ ಅಂತ ಗೊತ್ತಿರಬೇಕು ವಿದ್ಯಾರ್ಥಿಗಳಿಗೆ. ಮೊದಲಿಗೆ ನಿಮಗೆ ನಾಲ್ಕರ ಅಪವರ್ತನ ಮಾಡಿದಾಗ ಯಾವ ಬರ್ತವೆ ನೋಡಿ, ನಾಲ್ಕು ಯಾವ್ಯಾವ ಮಗ್ಗಿಯಿಂದ ಡಿವೈಡ್ ಆಗ್ತದೆ? ಒಂದರಿಂದ, ಎರಡರಿಂದ ಮತ್ತು ನಾಲ್ಕರಿಂದನೂ ಡಿವೈಡ್ ಆಗ್ತದೆ. ಈ ನಾಲ್ಕರ ಅಪವರ್ತನಗಳು ಈ ಒಂದು, ಎರಡು ಮತ್ತು ನಾಲ್ಕು, ಇದೇ ಅಪವರ್ತನಗಳದರದ್ದು. ಓಕೆ, ಈ ಒಂದು, ಎರಡು ಮತ್ತು ನಾಲ್ಕು ಎಲ್ಲಿ ಬಂದವುಗಳು ಟಿಕ್ ಮಾಡೋಣ. ಸರಿ, ಒಂದರ ನಾಲ್ಕರ ಅಪವರ್ತನ ಒಂದಾಗಿರ್ತದೆ, ಎರಡು ಆಗಿರ್ತದೆ ಮತ್ತು ನಾಲ್ಕು ಆಗಿರ್ತದೆ. ಒಂದು, ನಾಲ್ಕು, ಎರಡು, ಮತ್ತು ನೋಡಿ ಇಲ್ಲಿ ಒಂದಿದೆ, ಎರಡಿದೆ, ನಾಲ್ಕಿದೆ, ಒಂದಿದೆ ಅಲ್ವಾ? ಇವು ನಾಲ್ಕರ ಎಂಥದ್ದು ಅಪವರ್ತನಗಳಾಯಿತು. ಈ ನಂತರ ಏನು ಮಾಡ್ಬೇಕು ನೀವು? ಬೆಸ ಸಂಖ್ಯೆ ಬರೀಬೇಕು. ನಾಲ್ಕರ ಅಪವರ್ತನ ನಂತರ ತಕ್ಷಣ ಎಷ್ಟು ಬಾರಿ ಬೆಸ ಸಂಖ್ಯೆ ಬಂದಿದೆ ಅಂತ ಕೇಳಿದ್ದಾನೆ ಅಲ್ವಾ? ಈಗ ನೋಡಿ ಬೆಸ ಸಂಖ್ಯೆ ಯಾವುದು ಅಂತ ನೋಡಬೇಕು. ಒಂದರ ಅಪವರ್ತನ ಹೌದು ಎರಡು ಬಂದಿದೆ, ಇದು ಬೆಸ ಸಂಖ್ಯೆ ಅಲ್ಲ, ಸಮ ಸಂಖ್ಯೆ. ಈ ಎರಡರ ಅಪವರ್ತನ ಹೌದು, ನಾಲ್ಕರ ಅಪವರ್ತನ ಎರಡಿದೆ. ಎರಡರ ನಂತರ ಬಂದಿರುವಂಥ ಬೆಸ ಸಂಖ್ಯೆ ಮೂರು, ಇದು ಒಂದು ಟೈಮ್ ಆಯಿತು. ನಾಲ್ಕರ ಅಪವರ್ತನೆಯಲ್ಲಿ ನಾಲ್ಕಿದೆ, ಅದನ್ನು ತಕ್ಷಣ ಬಂದಿರುವಂಥ ಬೆಸ ಸಂಖ್ಯೆ ಇದೆ ಐದು, ಇದು ಒಂದು, ಇದು ಸಮ ಸಂಖ್ಯೆ ಅಥವಾ ಆರು ಬೆಸ ಸಂಖ್ಯೆ ಅಲ್ಲ. ನಾಲ್ಕರ ನಂತರ ತಕ್ಷಣ ಬಂದಿದ್ದು ಎಂಟಿದೆ, ಇದು ಬೆಸ ಸಂಖ್ಯೆ ಅಲ್ಲ ಅಲ್ವಾ? ಎರಡು ಇದು ಅಪವರ್ತನ ಇದೆ, ಹಾಗಾದರೆ ಇದ್ರ ನಂತರ ಬಂದಿರುವಂಥ ಸಂಖ್ಯೆ ಹನ್ನೊಂದು ಏನಿದೆ, ಇದು ಬೆಸ ಸಂಖ್ಯೆ ಇದೆ, ರೌಂಡ್ ಮಾಡ್ಕೊಳ್ರಿ. ಒಂದು ಅದರ ನಂತರ ಬಂದಿರುವಂಥ ಸಂಖ್ಯೆ ಹದಿಮೂರು, ಇದು ಬೆಸ ಸಂಖ್ಯೆ ಇದೆ. ಎರಡು ನಂತರ ಬಂದಿರೋ ಸಂಖ್ಯೆ ನಾಲ್ಕು, ಇದು ಸಮ ಅದ. ನಾಲ್ಕರ ನಂತರ ಬಂದಿರುವಂಥ ಸಂಖ್ಯೆ ಐದು, ಇದು ಬೆಸ ಸಂಖ್ಯೆ ಇದೆ. ಒಂದರ ನಂತರ ಬಂದಿರುವ ಸಂಖ್ಯೆ ಬೆಸ ಸಂಖ್ಯೆ ಆಗಿದೆ ಅಲ್ವಾ? ಇಲ್ಲಿ ಇಲ್ಲಿ ಎಷ್ಟಿದಾವೆ total? One two three four five six ಇದಾವೆ. ಇಲ್ಲಿ ಇನ್ನು ಇನ್ನೊಂದು ಸಂಖ್ಯೆ ಬಿಡಿ, ನಾಲ್ಕರ ಅಪವರ್ತನ ಯಾವುದು? ನಾಲ್ಕೂ ಸಹ ಇದೆಯಲ್ಲ, ನಾಲ್ಕರ ಅಪವರ್ತನ ನಾಲ್ಕು ಇದೆ, ಅದರ ನಂತರ ಬರುವಂಥ ಬೆಸ ಸಂಖ್ಯೆ ಒಂದು ಸಹ ಇದೆ ನೋಡಿ ಅಲ್ವಾ? ಹಾಗಾಗಿ ಇನ್ನೊಂದು ಸಂಖ್ಯೆನೂ ನಮಗೆ ಸಿಗುತ್ತದೆ. ಇಲ್ಲಿ ಕರೆಕ್ಟಾಗಿ ತಿಳ್ಕೊಳ್ಬೇಕು ನೀವು. ಹಾಗಾಗಿ ಈಗ ಕೌಂಟ್ ಮಾಡೋಣ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸಂಖ್ಯೆಗಳಿದ್ದಾವೆ. ಅಂದ್ರೆ ಆಪ್ಷನ್ ಎ, ಆಪ್ಷನ್ ಎ ನಮಗೆ ಏಳು ಕರೆಕ್ಟ್ ಆನ್ಸರ್ ನೋಡಿ. ಆನ್ಸರ್ ಎ ಎಷ್ಟಿದಾವೆ ಒಟ್ಟು ಸಂಖ್ಯೆಗಳು? ಏಳು ಇದ್ದಾವೆ. ಓಕೆ ವಿದ್ಯಾರ್ಥಿಗಳು, ನೆಕ್ಸ್ಟ್ ನೋಡೋಣ ಫೋರ್ತ್ ಕ್ವಶನ್. ಕೊಟ್ಟಿರುವ ಶ್ರೇಣಿಯಲ್ಲಿ ಯಾವುದೇ ಎರಡು ಅನುಕ್ರಮ ಸಂಖ್ಯೆಗಳ ಮೊತ್ತವು ಅವುಗಳ ತಕ್ಷಣದ ಮುಂದಿನ ಸಂಖ್ಯೆಯಾದರೆ ಈ ರೀತಿ ಎಷ್ಟು ಸಂಖ್ಯೆಗಳು ಬರ್ತವೆ? In the given series if the sum of any two consecutive numbers very next number how many times such numbers occurs ಅಂತ ಕೇಳ್ತಾನೆ. ಅಂದರೆ ಕೊಟ್ಟಿರುವ ಶ್ರೇಣಿಯಲ್ಲಿ ಏನು ಮಾಡಬೇಕು? ಎರಡು ಅನುಕ್ರಮದ ಸಂಖ್ಯೆಗಳ ಮೊತ್ತ ಏನಾಗಿರಬೇಕು? ಅವುಗಳ ತಕ್ಷಣದ ಮುಂದಿನ ಸಂಖ್ಯೆ ಆಗಿತ್ತಪ್ಪ ಅಂದರೆ ಆ ರೀತಿ ಎಷ್ಟು ಸಂಖ್ಯೆಗಳು ಬರ್ತವೆ ಅಂತ. ಯಾವ ರೀತಿ ಅಂತ ನೋಡೋಣ. ಇಲ್ಲಿ ಸಂಖ್ಯೆ ಶ್ರೇಣಿ ಕೊಟ್ಟಿದ್ದಾನೆ ನೋಡ್ಕೊಳ್ರಿ. ಎರಡು ಸಂಖ್ಯೆಗಳು ಕೂಡಿಸಿದ್ರೆ ಅದು ಮುಂದಿನ ಸಂಖ್ಯೆ ಏನಾಗಿರಬೇಕು? ಅವುಗಳ ಮೊತ್ತ ಆಗಿರ್ಬೇಕು. ಅದು ಯಾವ ರೀತಿ ಅಂತ ನೋಡಿದ್ರೆ ಇಲ್ಲಿ ನೋಡಿ, ಫೈವ್ ಮತ್ತು ತ್ರೀ ಇದೆ, ಎರಡು ಸಂಖ್ಯೆಗಳು ಮೊದಲಿದ್ದಾವೆ. ಇವುಗಳ ಎರಡು ಕೂಡಿಸಿದ್ರೆ ನಮಗೆ ಐದು ಪ್ಲಸ್ ಮೂರು ಮಾಡಿದ್ರೆ ಎಷ್ಟಾಗ್ತದೆ? ಎಂಟು ಆಯ್ತು ನೋಡಿ. ಇವೆರಡು ಅಂದರೆ ಈ ರೀತಿ ಅಂದರೆ ಎರಡು ಸಂಖ್ಯೆಗಳ ಮೊತ್ತ ಏನಾಗಿರಬೇಕು? ಮುಂದಿನ ಸಂಖ್ಯೆ ಬರಬೇಕು. ಅದೇ ರೀತಿ ಈ ಪೂರ್ತಿ ಸೀ ಸೀರೀಸನ್ನು ಏನು ಮಾಡಿ ಚೆಕ್ ಮಾಡಿ. ಎಂಟು ಪ್ಲಸ್ ಒಂದು ಮಾಡೋಣ, ಒಂಬತ್ತು ಆಯ್ತು ತಾನೆ? ಒಂಬತ್ತು ಪ್ಲಸ್ ಏಳು ಮಾಡಿದ್ರೆ ಇಲ್ಲೇನು ಬರ್ಬೇಕು ನಮಗೆ?
ಹದಿನೈದು ಬರ್ಬೇಕು, ಇಲ್ಲ ಇಲ್ಲಿ, ಹಾಗಾಗಿ ಇದು ಸಂಖ್ಯೆ ಆಗಲ್ಲ. ನಾಲ್ಕು ಪ್ಲಸ್ ಎರಡನ್ನು ಮಾಡಿರಿ ಎಷ್ಟಾಗ್ತದೆ? ಆರು ಬರ್ತದೆ ನೋಡಿ, ಇದು ಕರೆಕ್ಟ್ ಆಗ್ತದೆ. ಆರು ಎಂಟು ಕೂಡಿಸಿದ್ರೆ ನಾಲ್ಕು ಬರಲ್ಲ, ಎಂಟು ನಾಲ್ಕು ಕೂಡಿಸಿದ್ರೆ ಬರಲ್ಲ, ನಾಲ್ಕು ಎರಡು ಕೂಡಿಸಿದ್ರೆ ಏಳು ಆಗಲ್ಲ, ಎರಡು ಏಳು ಕೂಡಿಸ್ರಿ ಒಂಬತ್ತು ಆಗ್ತದೆ ನೋಡಿ. ಎರಡು ಪ್ಲಸ್ ಸೆವೆನ್ ಮಾಡೋಣ ಈಕ್ವಲ್ ಟು ಒಂಬತ್ತೈದು. ಒಂಬತ್ತು ಒಂದನ್ನು ಕೂಡಿಸಿದ್ರೆ ನಮಗೆ ಎರಡು ಆಗೋದಿಲ್ಲ ಅಲ್ವಾ? ಒಂದು ಎರಡು ಕೂಡಿಸ್ರಿ ನೋಡಿರಿ, ಒನ್ ಪ್ಲಸ್ ಟೂ ಮಾಡೋಣ ಈಕ್ವಲ್ ಟು ತ್ರೀ ಆಯಿತು. ತ್ರೀ ಪ್ಲಸ್ ಫೋರ್ ಮಾಡಿ ಮತ್ತೆ ತ್ರೀ ಪ್ಲಸ್ ಫೋರ್ ಮಾಡಿದ್ರೆ ಸೆವೆನ್ ಆಗ್ತದೆ. ಸೆವೆನ್ ಪ್ಲಸ್ ಟೂ ಮಾಡಿದ್ರೆ ಒನ್ ಆಗಲ್ಲ. ಟೂ ಪ್ಲಸ್ ಒನ್ ಮಾಡಿರಿ ಮತ್ತೆ ಟೂ ಪ್ಲಸ್ ಒನ್ ಮಾಡಿದ್ರೆ ಈಕ್ವಲ್ ಟು ತ್ರೀ ಆಯ್ತದೆ. ತ್ರೀ ಪ್ಲಸ್ ಸಿಕ್ಸ್ ಮಾಡಿದ್ರೆ ಫೈವ್ ಅಂತೂ ಆಗಲ್ಲ ಅಲ್ವಾ? ಸಿಕ್ಸ್ ಪ್ಲಸ್ ಫೈವ್ ಮಾಡಿದ್ರೆ ಲೆವೆನ್ ಆಗ್ತದೆ. ಫೈವ್ ಪ್ಲಸ್ ಒನ್ ಮಾಡಿರಿ ಸಿಕ್ಸ್ ಆಗ್ತದೆ. ಈ ರೀತಿ ಎರಡು ಸಂಖ್ಯೆಗಳು ಕೂಡಿದ ತಕ್ಷಣ ನ ಸಂಖ್ಯೆ ಏನಾಗಿರಬೇಕು, ಅವುಗಳ ಎರಡರ ಮೊತ್ತ ಆಗಿರ್ಬೇಕು. ಆ ರೀತಿ ಸಂಖ್ಯೆಗಳನ್ನು ನೀವು ಕಂಡುಹಿಡಿಬೇಕು. ಎಷ್ಟು ಸಂಖ್ಯೆಗಳಾಗ್ತವೆ ನೋಡಿರಿ. ಓಕೆ, ಐದು ಮೂರು ಕೂಡಿಸಿದಾಗ ಎಂಟು ಒಂದು ಸಂಖ್ಯೆ ಆಯಿತು. ಎಂಟು ಒಂದು ಕೂಡಿಸಿದಾಗ ಒಂಬತ್ತು ಎರಡು ಅದು, ನಾಲ್ಕು ಎರಡು ಕೂಡಿಸಿದ್ರೆ ಮೂರು. ಯಾವ್ಯಾವ ಸಂಖ್ಯೆ ಬಂದಿದೆ ಅವುಗಳೆಲ್ಲ ರೌಂಡ್ ಮಾಡ್ಕೊಳ್ಳೋಣ. ಒಂದು ಐತು, ಎರಡು, ಮೂರು, ಆಮೇಲೆ ಇಲ್ಲೊಂದಿದೆ ನಾಲ್ಕು, ಐದು, ಐದು, ಆರು, ಏಳು ಮತ್ತು ಎಂಟು. ಈ ರೀತಿ ಸಂಖ್ಯೆಗಳನ್ನು ನಾವೇನು ಮಾಡೋಣ, ರೌಂಡ್ ಮಾಡ್ಕೊಳ್ಳೋಣ ವಿದ್ಯಾರ್ಥಿ. ಮತ್ತೆ ಯಾವ್ದು ಬಂದಿರ್ತವೆ ಅಂತ ನೀವು ಕರೆಕ್ಟಾಗಿ ನೋಡ್ಕೊಳ್ಬೇಕು. ಓಕೆ, ಇಷ್ಟು ಸಂಖ್ಯೆಗಳದು. ಇನ್ನೂ ಯಾವ್ದು ಬರ್ತದೆ ನೋಡ್ಬೋಣ. ಚೆಕ್ ಮಾಡಿದ್ರೆ ಇಲ್ಲೊಂದು ಸಿಕ್ಕೇ ಸಿಗ್ತದೆ ನೋಡಿರಿ. ಟೂ ಪ್ಲಸ್ ಸಿಕ್ಸ್ ಮಾಡಿದಾಗಲೂ ಏಟ್ ಬರ್ತದೆ ನೋಡಿ. ಈ ಟೂ ಮತ್ತು ಈ ಪ್ಲಸ್ ಸಿಕ್ಸ್ ಮಾಡಿದಾಗ ಇಲ್ಲಿ ಏನಾಗ್ತದೆ, ಏಟ್ನೂ ಆಗ್ತದೆ. ಎರಡು ಮತ್ತು ಆರನ್ನು ಕೂಡಿಸ್ರಿ, ನಾಲ್ಕು ಎರಡು ಕೂಡಿಸಿದ್ರೆ ಆರು ಹೆಂಗಾಗುತ್ತೋ ಅದೇ ರೀತಿ ಎರಡು ಮತ್ತು ಆರನ್ನು ಕೂಡಿಸಿದ್ರೆ ಎಂಟು ಆಗ್ತದೆ. ಹಾಗಾಗಿ ಇದು ಒಂದು ಸಂಖ್ಯೆನೂ ಬರ್ತದೆ ನಮಗೆ. ಅಂದರೆ ಎಷ್ಟಾಗ್ತದೆ ನೋಡಿರಿ, ಕೌಂಟ್ ಮಾಡಿದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಮತ್ತು ಒಂಬತ್ತು ಸಂಖ್ಯೆಗಳು ಬರ್ತವೆ ಒಟ್ಟು. ಎರಡು ಸಂಖ್ಯೆಗಳ ಮೊತ್ತ ಏನಾಗಿದೆ ಒಂಬತ್ತು. ಯಾವುದು ನೋಡಿ, ಆಪ್ಷನ್ ಬಿ ಇದೆ ನಮಗೆ. ಆನ್ಸರ್ನಲ್ಲಿ ಏನು ಮಾಡಿರಿ ನೀವು, ಆಪ್ಷನ್ ಬಿ ಅಂತ ಬರೀರಿ. ಓಕೆ, ನೆಕ್ಸ್ಟ್ ನೋಡೋಣ. ಫೋರ್ತ್ ಆಯ್ತಲ್ಲ, ಫಿಫ್ತ್ ಕ್ವಶನ್ ನೋಡಿ. ಕೊಟ್ಟಿರುವ ಶ್ರೇಣಿಯಲ್ಲಿ ಬೆಸ ಸಂಖ್ಯೆಯು ವರ್ಗ ಸಂಖ್ಯೆಯ ನಂತರ ಎಷ್ಟು ಬಾರಿ ತಕ್ಷಣ ಬಂದಿದೆ? In the given series number of times the odd number occurs immediately after a square number is. ಅಂದರೆ ಕೊಟ್ಟಿರೋ ಶ್ರೇಣಿ ನೋಡ್ತಾರೆ, ಅಲ್ಲಿ ಬೆಸ ಸಂಖ್ಯೆ ಏನಾಗಿರಬೇಕು, ವರ್ಗ ಸಂಖ್ಯೆ ನಂತರ ಬರಬೇಕದು. ಎಷ್ಟು ಬಾರಿ ತಕ್ಷಣ ಬಂದಿದೆ ಅಂತ. ಬೆಸ ಸಂಖ್ಯೆ ಮತ್ತು ವರ್ಗ ಸಂಖ್ಯೆ ಯಾವುದಂತ ನಿಮ್ಗೆ ಗೊತ್ತಿರಬೇಕಲ್ವ. ಈಗ ನಮಗೆ ವರ್ಗ ಸಂಖ್ಯೆ ನೋಡೋಣ. ನಾವು ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು, ಮೂರರ ವರ್ಗ ಒಂಬತ್ತು, ಈ ರೀತಿ ಗೊತ್ತಿದೆ ನಿಮಗೆ ಅಲ್ವಾ. ಹಾಗಾಗಿ ನಮಗೆ ಎಂಟು ಅಲ್ಲ, ಐದಲ್ಲ, ನಾಲ್ಕು ವರ್ಗ ಸಂಖ್ಯೆ ಇದೆ ನೋಡಿ. ಒಂದು ವರ್ಗ ಸಂಖ್ಯೆ ಇದೆ, ಆಮೇಲೆ ಆರಿಲ್ಲ, ಒಂಬತ್ತು ವರ್ಗ ಸಂಖ್ಯೆ, ಅದರದ್ದು ಮೂರರ ವರ್ಗ ಒಂಬತ್ತು ಅಲ್ವಾ. ಈಗ ಎರಡಲ್ಲ, ಹನ್ನೊಂದಲ್ಲ, ಹದಿನಾರು ಇದೆ. ಅದರ ವರ್ಗ ಸಂಖ್ಯೆ ಇದು ನಾಲ್ಕರ ವರ್ಗ ಸಂಖ್ಯೆ ನೋಡಿ, ಹದಿನಾರು ಇದೆ. ಹದಿನೇಳಂತೂ ವರ್ಗ ಸಂಖ್ಯೆ ಅಲ್ಲ, ಹದಿನೆಂಟಲ್ಲ, ಎರಡಲ್ಲ, ಒಂದು ವರ್ಗ ಸಂಖ್ಯೆ ಇದೆ, ಒಂದರ ವರ್ಗ ಒಂದೇ. ಇದು ಐದರ ವರ್ಗ ಸಂಖ್ಯೆ ಇದೆ, ಐದರ ವರ್ಗ ಇಪ್ಪತ್ತೈದು ಅಲ್ವಾ. ಐದರ ವರ್ಗ ಇಪ್ಪತ್ತೈದು. ನಿಮ್ಗೆ ಹಾಗಾಗಿ ಹೇಳಿದ್ದೀನಿ, ಅದಕ್ಕೆ ವರ್ಗ ಸಂಖ್ಯೆಗಳೆಲ್ಲ ಬಾಯಾಟ್ ಮಾಡ್ಕೊಳ್ರಿ. ನೆಕ್ಸ್ಟ್ ವರ್ಗ ಸಂಖ್ಯೆ ನಂತರ ಎಷ್ಟು ಬಾರಿ ಬಂದಿದೆ ಯಾವುದದು ಬೆಸ ಸಂಖ್ಯೆ ನೋಡ್ಬೇಕು. ಈಗ ಇವೆಲ್ಲ ವರ್ಗ ಸಂಖ್ಯೆಗಳವ. ವರ್ಗ ಸಂಖ್ಯೆ ನಾಲ್ಕಿದೆ, ನಂತರ ಬಂದಿರುವಂಥ ಒಂದು ಇದು ಬೆಸ ಸಂಖ್ಯೆ ಅದು ಅಲ್ವಾ, ಬೆಸ ಸಂಖ್ಯೆ ಒಂದು ಐದು. ಈ ಒಂದೂ ವರ್ಗ ಸಂಖ್ಯೆ ಅದ, ಅದ್ರ ನಂತರ ಬಂದಿದ್ದ ಐದು ಏನಿದೆಯಲ್ಲ ಇದನ್ನು ಬೆಸ ಸಂಖ್ಯೆ ಅದ. ಇಲ್ಲಿ ಒಂಬತ್ತು ವರ್ಗ ಸಂಖ್ಯೆ ಅದ, ನಂತರ ಬಂದಿರುವ ಸಂಖ್ಯೆ ಎರಡು, ಇದು ಬೆಸ ಸಂಖ್ಯೆ ಅಲ್ಲ, ಸಮ ಸಂಖ್ಯೆ ಇದೆ, ಹಾಗಾಗಿ ಇದು ತೆಗೆದುಕೊಳ್ಬೇಡ್ರಿ. ಹದಿನಾರು ಇದು ವರ್ಗ ಸಂಖ್ಯೆ, ಅದರದ್ದು ನಾಲ್ಕರ ವರ್ಗ ಇದು, ನಾಲ್ಕರ ವರ್ಗ ಹದಿನಾರು ಆದರೆ ಹದಿನಾರು ನಂತರ ಬಂದಿರುವಂಥ ಸಂಖ್ಯೆ ಅದು ಹದಿನೇಳು, ಇದು ಬೆಸ ಸಂಖ್ಯೆ ಅದು ನೋಡಿ.
ನೆಕ್ಸ್ಟ್ ನೋಡ್ತಾರೆ ಒಂದು, ಒಂದರ ನಂತರ ಬಂದಿರುವಂಥ ಸಂಖ್ಯೆ ಇಪ್ಪತ್ತೈದು, ಎಂ ಇಪ್ಪತ್ತೈದು ಏನಾದ ಇದು ಬೆಸ ಸಂಖ್ಯೆ. ಈಗ ಇದರ ನಂತರ ಯಾವ ಸಂಖ್ಯೆಗಳಿಲ್ಲ ಮುಂದ್ಗಡೆ, ಹಾಗಾಗಿ ಈ ಇರುವ ಸಂಖ್ಯೆಗಳು ಯಾವ ರೈಟ್ ಮಾಡಿರಲ್ಲ ಅವುಗಳನ್ನು ಕೌಂಟ್ ಮಾಡೋಣ. ಎಷ್ಟಾಗುತ್ತೋ ನೋಡಿರಿ, ಒಂದು, ಎರಡು, ಮೂರು ಮತ್ತು ನಾಲ್ಕು. ಅಂದ್ರೆ ನಾಲ್ಕು ಇದೆ. ಆಪ್ಷನ್ನಲ್ಲಿ ಹುಡುಕ್ರಿ ಎಷ್ಟು ನಾಲ್ಕು ಇದೆ, ಇಲ್ಲಿ ಸಿ ಆಪ್ಷನಲ್ಲಿ ಇದೆ ನೋಡಿ. ನಾಲ್ಕು ಅಂದ್ರೆ ಆನ್ಸರ್ ಸಿ ಆಪ್ ಎಷ್ಟಿದೆ, ಫೋರ್ ಇದೆ. ನಾಲ್ಕು ಸಂಖ್ಯೆಗಳು ಬೆಸ ಸಂಖ್ಯೆಗಳಾಗಿದ್ದಾವೆ. ಓಕೆ ವಿದ್ಯಾರ್ಥಿಗಳು, ನೆಕ್ಸ್ಟ್ ಕ್ವಶನ್ ನೋಡೋಣ. ಸಿಕ್ಸ್ತ್ ಕ್ವಶನ್ ನೋಡಿ, ಇದೇನಾಗಿದೆ, ಇಂಗ್ಲೀಷ್ ಅಲ್ಫಾಬೆಟ್ಗಳ ಬಗ್ಗೆ ಸಂಬಂಧಪಟ್ಟಂತಿದೆ. ಈ ಇಲ್ಲಿವರೆಗೆ ಏನು ಮಾಡಿ ಸಂಖ್ಯೆಗಳ ಬಗ್ಗೆ ನೋಡಿದ್ವಲ್ಲ, ಈ ಇಂಗ್ಲೀಷ್ ವರ್ಣಮಾಲೆಯ ಅಕ್ಷರಗಳ ಬಗ್ಗೆ ನೋಡೋಣ ಅಂತ. ಕೊಟ್ಟಿರುವ ಇಂಗ್ಲೀಷ್ ವರ್ಣಮಾಲೆಯ ಅಕ್ಷರಗಳ ಸರಣಿಯಲ್ಲಿ ಸ್ವರಾಕ್ಷರದ ನಂತರ ತಕ್ಷಣ ಬಂದಿರುವ ಕೆಗಳ ಸಂಖ್ಯೆ ಅಂತ. In the given English letter series the numbers of times the letter K occurs immediately after an vowel is ಅಂತ ಕೇಳ್ತಾನೆ. ಅಂದ್ರೆ ಇಂಗ್ಲೀಷ್ ವರ್ಣಮಾಲೆ ಅಕ್ಷರಗಳಲ್ಲಿ ಸರಣಿಯಲ್ಲಿ ಸ್ವರಾಕ್ಷರದ ನಂತರ ತಕ್ಷಣ ಬಂದಿರುವಂಥ ಕೆ. ಈಗ ನಿಮಗೆ ಗೊತ್ತಿರಬೇಕಾಗಿದೆ ಏನು ವಿದ್ಯಾರ್ಥಿಗಳೇ, ಮೊದಲಿಗೆ ಸ್ವರಾಕ್ಷರಗಳ ಬಗ್ಗೆ ಗೊತ್ತಿರ್ಬೇಕು, ಅಂದರೆ ಓವೆಲ್ಸ್ಗಳ ಬಗ್ಗೆ ಗೊತ್ತಿರಬೇಕು. ಯಾವ್ದ್ಯಾವ್ದು ಇಂಗ್ಲೀಷ್ನ vowels? A, E, I, O ಮತ್ತು ಯು. ಇವು ಫೈವ್ ಇದಾವೆ ನೋಡಿ. ಇಂಗ್ಲೀಷ್ನ ಓವೆಲ್ಸ್ ಎಷ್ಟು? ಐದು ಇರ್ತವೆ ಸ್ವರಾಕ್ಷರಗಳು. ಇವುಗಳು ಗೊತ್ತಿಟ್ಕೋಬೇಕು. ಇವು ಗೊತ್ತಿದ್ದರೆ ಮಾತ್ರ ಇಲ್ಲಿ ನಿಮಗೆ ಟಿಕ್ ಮಾಡೋಕೆ ಗೊತ್ತಾಗ್ತದೆ. ಇವ ನಂತರ ಸ್ವರಾಕ್ಷರ ನಂತರ ಎಷ್ಟು ಬಂದಿರುವಂಥ ಕೆ ಅಂತ ಬರ್ಕೋಬೇಕು. ಇಲ್ಲಿ ನಾವು ಸ್ವರಾಕ್ಷರಗಳು ಮೊದಲು ಫೈಂಡ್ ಔಟ್ ಮಾಡೋಣ ಯಾವ್ಯಾವ ಇದಾವೆ ಅಂತ. ನೋಡಿ, ಎ ಸ್ವರಾಕ್ಷರ ಇದೆ, ಎ ಆದಮೇಲೆ ಮತ್ತೆ ಇ ಸ್ವರಾಕ್ಷರ ಇದೆ, ಓ ಸ್ವರಾಕ್ಷರ ಇದೆ ಅಲ್ವಾ, ಯು ಕಡೆ ಯು ಇದೆ, ಹಾಗಾಗಿ ಎ ಇದೆ. ಇಷ್ಟು ಸ್ವರಾಕ್ಷರಗಳಿದ್ದಾವೆ. ಮತ್ತೆ ಯಾವುದಿದೆ ಇಲ್ಲಿ ನೋಡಿರಿ, ಇಲ್ಲ ಯಾವುದೂ ಇಲ್ಲ. ಈಗ ಹುಡ್ಕೊಳ್ಳೋಣ. ಎ ನಂತರ ಬಂದಿರುವಂಥ ಸಂಖ್ಯೆ ಬಿ ಇದೆ, ನಮಗೇನು ಬರಬೇಕು? ಕೆ ಬರಬೇಕಿತ್ತು, ಇಲ್ಲ. ಇಲ್ಲಿ ಇ ನಂತರ ಇಲ್ಲಿ ಕೆ ಇದೆ ನೋಡಿ, ಇದು ಒಂದು ಸ್ವರಾಕ್ಷರ ನಂತರ ಕೆ ಇದೆ. ಓ ಇದೆ, ಇದು ಸ್ವರಾಕ್ಷರದ ನಂತರ ಬಂದಿರುವಂಥದ್ದು ಜಡ್ ಇದೆ ಅಲ್ಲ. ಯು ಸ್ವರಾಕ್ಷರ ಇದೆ, ನಂತರ ಬಂದಿದ್ದು ಕೆ ಇದೆ ನೋಡಿ, ಇದು ಸ್ವರಾಕ್ಷರ ನಂತರ ಬಂದಿರುವಂಥ ಕೆ. ಇಲ್ಲಿ ಎ ಸ್ವರಾಕ್ಷರ ಇದೆ, ನಂತರ ಬಂದಿರುವಂಥ ಅಕ್ಷರ ಕೆ ಇದೆ ಅಲ್ವಾ. ಇಷ್ಟ ಆಯಿತು. ಮತ್ತು ಯಾವುದಿದೆ? ಇಲ್ಲ, ಯಾವುದೂ ಇಲ್ಲ ಅಲ್ಲ. ನೋಡಿ ಕೌಂಟ್ ಮಾಡಿರಿ ಎಷ್ಟದು ಕೆಗಳು, ಒಂದು, ಎರಡು ಮತ್ತು ಮೂರು. ಮೂರು ಕೆಗಳಿದ್ದಾವೆ. ಅಂದ್ರೆ ಏನು ಆಪ್ಷನಲ್ಲಿ ಆಪ್ಷನಲ್ಲಿ ಇದೆಯಲ್ಲ ಮೂರು, ಆಪ್ಷನ್ ಡಿ ಮೂರು ಇದೆ ನೋಡಿ. ಹಾಗಾಗಿ ಆನ್ಸರು ಬರ್ಕೋತೀರ ಆಪ್ಷನ್ ಡಿ ಎಷ್ಟು? ಮೂರು. ಇದು ರೌಂಡ್ ಮಾರ್ಕ್ ಮಾಡ್ಬೇಕು ನೀವು ಅಲ್ಲಿ ಒ ಎಮ್ ಆರ್ ಶೀಟ್ನಲ್ಲಿ. ನೆಕ್ಸ್ಟ್ ಹೋಗೋಣ. ಈಗ ಸೆವೆಂತ್ ಕ್ವಶನ್ ನೋಡಿದ್ರೆ, ಕೊಟ್ಟಿರುವ ಇಂಗ್ಲೀಷ್ ವರ್ಣಮಾಲೆ ಅಕ್ಷರಗಳ ಶ್ರೇಣಿಯಲ್ಲಿ ಯಾವುದೇ ಮೂರು ಕ್ರಮಾನುಗತ ಅಕ್ಷರಗಳನ್ನು ಪರಿಗಣಿಸಿದಾಗ ವ್ಯಂಜನಾಕ್ಷರವು ಸ್ವರಾಕ್ಷರಗಳ ನಡುವೆ ಎಷ್ಟು ಬಾರಿ ಬಂದಿದೆ ಅಂತ ಕೇಳ್ತಾನೆ. In the given series considering three consecutive letters the numbers of times the consonants occur between vowel is ಅಂತ. ಏನಿದು ಇನ್ನೊಂದು ಸಲ ಪ್ರಶ್ನೆಯನ್ನು ಕರೆಕ್ಟಾಗಿ ಓದ್ಕೊರಿ. ಇಂಗ್ಲೀಷ್ ವರ್ಣಮಾಲೆ ಅಕ್ಷರಗಳ ಶ್ರೇಣಿಯಲ್ಲಿ ಯಾವುದೇ ಮೂರು ಕ್ರಮಾನುಗತ ಅಕ್ಷರವನ್ನು ಪರಿಗಣಿಸಿದಾಗ ವ್ಯಂಜನಾಕ್ಷರವು ಸ್ವರಾಕ್ಷರದ ನಡುವೆ ಎಷ್ಟು ಬಾರಿ ಬಂದಿದೆ? ಯಾವ್ದು ಬಂದಿರಬೇಕು ನಮಗೆ? ವ್ಯಂಜನಾಕ್ಷರ ಬಂದಿರಬೇಕು. ಎಲ್ಲಿ? ಸ್ವರಾಕ್ಷರಗಳ ನಡುವೆ ಎಷ್ಟು ಬಾರಿ ಬಂದಿದೆ ಅಂತ ನೀವು ಕಂಡುಹಿಡಿಬೇಕು. ಇಲ್ಲ ಅದಕ್ಕಾಗಿ ನೀವು ಸ್ವರಾಕ್ಷರ ಮತ್ತು ವ್ಯಂಜನಾಕ್ಷರಗಳ ಬಗ್ಗೆ ಕರೆಕ್ಟಾಗಿ ಕಲ್ಪನೆ ಇರಬೇಕು. ಮತ್ತೆ ಬರ್ಕೊಳ್ಳೋಣ ಸ್ವರಾಕ್ಷರಗಳು A, E, I, O, U, ಇವು ಸ್ವರಾಕ್ಷರಗಳು. ಇವುಗಳ ಮಧ್ಯದಲ್ಲಿ ಬಂದಿರುವಂಥ ವ್ಯಂಜನಾಕ್ಷರ ಯಾವುದು ಅಂತ ಹೇಳ್ತಾನೆ.
ಓಕೆ, ಕೌಂಟ್ ಮಾಡೋಣ. ಎ ಮೊದಲನೇ ಸ್ವರಾಕ್ಷರ ಎ ಅಂತ ಬರ್ಕೋತೀರಿ, ಇಲ್ಲಿ ಎ ಟಿಕ್ ಮಾಡ್ಕೊಳ್ರಿ. ಎ ಆದಮೇಲೆ ಯಾವುದಿದೆ ನೋಡಿ, ಮತ್ತೆ ಎ ಇದೆ, ಇಲ್ಲಿ ಎ ಇದೆ, ಐ ಇದೆ, ಓ ಇದೆ, ಯು ಇದೆ. ಇವುಗಳನ್ನು ಈ ರೀತಿ ನೀವು ಟಿಕ್ ಮಾಡ್ಕೋತಾ ಹೋಗ್ರಿ, ಗೊತ್ತಾಗುತ್ತೆ ನಿಮ್ಗೆ ಯಾವ ಸ್ವರಾಕ್ಷರಗಳಿದಾವಂತ. ಎ, ಇ, ಓ ಅಲ್ವಾ, ಆ ಇದೆ ಸ್ವರಾಕ್ಷರ, ಓನು ಸಹ ಸ್ವರಾಕ್ಷರ ಇದೆ ಅಲ್ವಾ. ಇಷ್ಟು ಸ್ವರಾಕ್ಷರಗಳು ನಮಗೆ ಸಿಕ್ಕಿದ್ದಾವೆ. ಮತ್ತೆ ಯಾವುದಿದ್ದಾವೆ ಅಂತ ನೋಡ್ಕೊಳ್ರಿ. ಈಗ ಅವುಗಳ ಅವುಗಳ ಮಧ್ಯದಲ್ಲಿ ಬಂದಿರುವಂಥ ವ್ಯಂಜನಾಕ್ಷರ ಯಾವುದಂತ ಕಂಡುಹಿಡಿಬೇಕು ನೀವು. ನೋಡಿ, ಎ ಮತ್ತು ಇ ಇವುಗಳ ಮಧ್ಯದಲ್ಲಿ ಬಂದಿರುವಂಥ ವ್ಯಂಜನಾಕ್ಷರ ಎಮ್ ಇದೆ. ಅದು ಇ ಇ I O ಇವು ಮೂರು ಸ್ವರಾಕ್ಷರಗಳಿದ್ದಾವೆ. ಓ ಮತ್ತು ಇವು ಎರಡು ಸ್ವರಾಕ್ಷರ, ಇವುಗಳ ಮಧ್ಯದಲ್ಲಿ ಬಂದಿರುವಂಥದ್ದು ಕ್ಯೂ ವ್ಯಂಜನಾಕ್ಷರ. ಓಕೆ, ಈಗ ಮಧ್ಯೆ ಇಲ್ಲ. ಇ ಮತ್ತು ಓ ಎರಡು ಸ್ವರಾಕ್ಷರಗಳ ಮಧ್ಯದಲ್ಲಿ ಬಂದಿರುವಂಥ ಡಬ್ಲ್ಯೂ ವ್ಯಂಜನಾಕ್ಷರ. ಓಕೆ, ಇಷ್ಟಿದ್ದಾವೆ ನೋಡಿ. ಈಗ ಇಷ್ಟೇ ಸಂಖ್ಯೆ ಸಿಗ್ತಾವೆ, ಮತ್ತಿಲ್ಲ, ಯಾವುದೂ ಇಲ್ಲ. ಹಾಗಾಗಿ ನೀವು ಕೌಂಟ್ ಮಾಡಿ, ಒಂದು, ಎರಡು ಮತ್ತು ಮೂರು. ಆಪ್ಷನ್ ಬಿ ನಮಗೆ ಸರಿ ಉತ್ತರ ನೋಡಿ. ಆನ್ಸರ್ ಆನ್ಸರ್ನಲ್ಲಿ ಬಿ ಅಂತ ಬರೋದು ಮೂರು. ಅಂದ್ರೇನು ಸ್ವರಾಕ್ಷರಗಳ ನಂತರ ಬಂದಿರುವ ಮಧ್ಯದಲ್ಲಿ ಬಂದಿರುವಂಥ ವ್ಯಂಜನಾಕ್ಷರ ಇದು. ನೆಕ್ಸ್ಟ್ ಏಟ್ತ್ ಕ್ವಶನ್ ನೋಡಿ. ಕೊಟ್ಟಿರುವ ಅಕ್ಷರಗಳ ಶ್ರೇಣಿಯಲ್ಲಿ ಅವಿಭಾಜ್ಯ ಸಂಖ್ಯೆಯ ಸ್ಥಾನದಲ್ಲಿ ಕಂಡುಬರುವ ವ್ಯಂಜನಾಕ್ಷರಗಳ ಸಂಖ್ಯೆಯು. In the given letter series the number of consonants that occur in the place of prime numbers is. ಕ್ವಶನನ್ನು ಯಾವಾಗಲೂ ಕ್ವಶನನ್ನು ಕರೆಕ್ಟಾಗಿ ಓದ್ಕೋಬೇಕು. ಕೊಟ್ಟಿರುವ ಅಕ್ಷರಗಳ ಶ್ರೇಣಿಯಲ್ಲಿ ಏನು ಹೇಳ್ತಾನೆ, ಅವಿಭಾಜ್ಯ ಸಂಖ್ಯೆ ಸ್ಥಾನದಲ್ಲಿ ಬ ಕಂಡುಬರುವ ವ್ಯಂಜನಾಕ್ಷರಗಳ ಸಂಖ್ಯೆ, ಅವಿಭಾಜ್ಯ ಸಂಖ್ಯೆಗಳ ಸ್ಥಾನದಲ್ಲಿ ಬರುವಂಥ ವ್ಯಂಜನಾಕ್ಷರ. ಹಾಗಾದರೆ ನೀವೇನು ಮಾಡಬೇಕು ವಿದ್ಯಾರ್ಥಿಗಳಿಗೆ, ಕೊಟ್ಟಿರ್ತಲ್ಲ ಶ್ರೇಣಿಯಲ್ಲಿ ಇವುಗಳಿಗೆ ಸಂಖ್ಯೆ ಕೊಡೋಣ, ನಂಬರ್ ಕೊಡೋಣ. ಯಾವುದು ಸೀರೀಸ್ ನಂಬರ್ ಕೊಡೋಣ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಈ ರೀತಿ ನಂಬರ್ಗಳನ್ನು ಬರ್ಕೊಳ್ಬೇಕು. ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು ಸಂಖ್ಯೆಗಳ ಅಕ್ಷರಗಳಿದ್ದಾವೆ, ನಂಬರ್ ಕೊಟ್ಟಿದ್ದೀವಿ. ಅಲ್ಲೇನು ಹೇಳಿದ್ರೆ ಶ್ರೇಣಿಯಲ್ಲಿ ಬ ಅವಿಭಾಜ್ಯ ಸಂಖ್ಯೆ ಸ್ಥಾನ, ಹಾಗಾದರೆ ಅವಿಭಾಜ್ಯ ಸಂಖ್ಯೆ ಯಾವುದಂತ ನೀವು ನೋಡ್ಕೋಬೇಕು. ಅವಿಭಾಜ್ಯ ಸಂಖ್ಯೆ ಯಾವುದು? ಎರಡಿದೆ ಅವಿಭಾಜ್ಯ ಸಂಖ್ಯೆ ಎರಡು, ಆಮೇಲೆ ಮೂರು ಅವಿಭಾಜ್ಯ ಸಂಖ್ಯೆ ನಾಲ್ಕಲ್ಲ, ಐದು ಅವಿಭಾಜ್ಯ ಸಂಖ್ಯೆ, ಏಳು, ಎಂಟು, ಒಂಬತ್ತಲ್ಲ, ಹತ್ತನೂ ಅಲ್ಲ, ಹನ್ನೊಂದು ಅವಿಭಾಜ್ಯ ಸಂಖ್ಯೆ ಅಲ್ವಾ. ಈ ಅವಿಭಾಜ್ಯ ಸಂಖ್ಯೆ ಸ್ಥಾನದಲ್ಲಿ ಕಂಡುಬರುವಂಥ ವ್ಯಂಜನಾಕ್ಷರ ಯಾವುದು ಅಂತ ನೋಡಿ. ಇಲ್ಲಿ ಎರಡಿದೆ ಅವಿಭಾಜ್ಯ ಸಂಖ್ಯೆ, ಅದರ ಸ್ಥಾನದಲ್ಲಿ ಬಂದಿರುವಂಥದ್ದು ಬಿ, ಇದು ವ್ಯಂಜನಾಕ್ಷರ, ರೈಟ್. ಇದು ಒಂದು ತಗೊಳ್ತೀರಿ. ಮೂರು ಎಂಥ ಸಂಖ್ಯೆ ಅದು? ಅವಿಭಾಜ್ಯ ಸಂಖ್ಯೆ ನಂತರ ಬಂದಿರುವಂಥ ಅದರ ಸ್ಥಾನದಲ್ಲಿ ಬಂದಿರುವಂಥ ಸಂಖ್ಯೆ ಸಿ, ಇದು ವ್ಯಂಜನಾಕ್ಷರ. ಐದು ಇದು ಅವಿಭಾಜ್ಯ ಸಂಖ್ಯೆ ಅದರ ಸ್ಥಾನದಲ್ಲಿ ಬಂದಿರುವಂಥದ್ದು ಇ ಇದೆ, ಇದು ಸ್ವರಾಕ್ಷರ ಇದೆ ನೋಡಿ. ಇಲ್ಲಿ ಏಳು ಇಲ್ಲಿ ವ್ಯಂಜನಾಕ್ಷರ ಇದೆ, ಹೌದಾ? ಈಗ ಹನ್ನೊಂದು ಇದರಲ್ಲಿ ವ್ಯಂಜನಾಕ್ಷರ ಇದೆ ವಿದ್ಯಾರ್ಥಿಗಳೇ. ಅಂದ್ರೇನು, ಬೆಸ ಸಂಖ್ಯೆಗಳ ಸ್ಥಾನದಲ್ಲಿ ಬಂದಿರುವ ಅವಿಭಾಜ್ಯ ಸಂಖ್ಯೆಗಳ ಸ್ಥಾನದಲ್ಲಿ ಬಂದಿರುವಂಥ ವ್ಯಂಜನಾಕ್ಷರ ಎಷ್ಟು ನೋಡಿರಿ, ಒನ್ ಟೂ ತ್ರೀ ಫೋರ್ ಇದೆ, ಫೋರ್ ಇದೆ ತಾನೆ? ಓಕೆ, ಈಗ ನಾವು ಆಪ್ಷನ್ ನೋಡೋಣ, ಯಾವುದು ಆಪ್ಷನಲ್ಲಿ ಇದೆ ನೋಡಿ.
ನಾಲ್ಕು ಎಲ್ಲಿದೆ? ಇಲ್ಲಿದೆ ನೋಡಿ, ಅಂದರೆ ಆಪ್ಷನ್ ಸಿ ಫೋರ್. ಈ ರೀತಿ ನೀವು ಕಂಡುಹಿಡಿಬೇಕು. ನೆಕ್ಸ್ಟ್ ನೋಡೋಣ, ನೈನ್ತ್ ಕ್ವಶನ್ ನೋಡಿ. ಕೊಟ್ಟಿರುವ ಅಕ್ಷರಗಳ ಶ್ರೇಣಿಯಲ್ಲಿ ಎರಡರ ಅಪವರ್ತ್ಯಗಳ ಸ್ಥಾನದಲ್ಲಿ ಬರುವ ಸ್ವರಾಕ್ಷರಗಳ ಸಂಖ್ಯೆಯು. ಎರಡರ ಅಪವರ್ತ್ಯಗಳ ಸ್ಥಾನದಲ್ಲಿ, ಎರಡರ ಅಪವರ್ತ್ಯ ಅಂದರೆ ಏನು ವಿದ್ಯಾರ್ಥಿಗಳೇ? ನೀವು ಎರಡರ ಮಗ್ಗಿ ಗೊತ್ತಿರಬೇಕಿಲ್ಲ. ಎರಡು ನಾಲ್ಕು ಆರು ಎಂಟು ಮ ಎರಡರ ಮಗ್ಗಿ ಇರ್ತಾವಲ್ಲ, ಅವೇ ಎರಡರ ಅಪವರ್ತ್ಯಗಳು ಅಂತ ಹೇಳ್ತೀವಿ. In the given letter series the number of vowels that appear in the place of multiples of two is. ಸ ಯಾವುದು ಎರಡರ ಅಪವರ್ತ್ಯ ಸ್ಥಾನದಲ್ಲಿ ಬರುವಂಥ ಸ್ವರಾಕ್ಷರಗಳು ಯಾವಂತ ನೋಡಬೇಕು. ಹಾಗಾಗಿ ಏನು ಮಾಡೋಣ, ಇವಕ್ಕೂ ಮೊದಲಿನ ಥರ ನಾವು ಸಂಖ್ಯೆ ಕೊಡೋಣ. ಸಂಖ್ಯೆ ಕೊಟ್ಟರೆ ಮೂರು, ಈ ರೀತಿ ಕ್ರಮ ಸಂಖ್ಯೆಗಳನ್ನು ಬರ್ಕೊಂಡು ಬಿಡ್ರಿ ನೀವು. ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಈ ರೀತಿ ನಾವೇನು ಮಾಡೋಣ, ಕ್ರಮ ಸಂಖ್ಯೆಗಳನ್ನು ಬರೆಯೋಣ. ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಅಲ್ವಾ, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಮತ್ತು ಇಪ್ಪತ್ತಾರು. ಒಟ್ಟು ಅಕ್ಷರಗಳ ಸಂಖ್ಯೆ ಇಪ್ಪತ್ತಾರು ಆಯಿತಾ? ಸರಿ, ಈಗೇನು ಮಾಡ್ಬೇಕು ನೀವು? ಎರಡರ ಅಪವರ್ತಗಳ ಸ್ಥಾನದಲ್ಲಿ ಬರುವಂಥ ಸ್ವರಾಕ್ಷರ ಯಾವುದು? ಎರಡರ ಅಪವರ್ತ್ಯ ಯಾವುದು? ಎರಡು, ನಾಲ್ಕು, ಆರು, ಎಂಟು ಇದ್ದಾವಲ್ಲ, ಇವು ಎರಡರ ಅಪವರ್ತಗಳು. ಅವರ ಸ್ಥಾನದಲ್ಲಿ ಬರುವಂಥ ಸ್ವರಾಕ್ಷರ ನೋಡಿ, ಇಲ್ಲಿ ಎರಡಿದೆ, ಅದರ ಸ್ವರಾಕ್ಷರ ಇಲ್ಲ. ನಾಲ್ಕಿದೆ, ಸ್ವರಾಕ್ಷರ ಇಲ್ಲ. ಆರಿದೆ ನೋಡಿ, ಇದು ಸ್ವರಾಕ್ಷರ ಇಲ್ಲ, ಹೌದಾ? ಎಂಟಿದೆ, ಸ್ವರಾಕ್ಷರ ಅಲ್ಲ. ಹತ್ತು ಇದು ಸ್ವರಾಕ್ಷರ. ಹನ್ನೆರಡು ನೋಡಿ, ಎರಡರ ಅಪವರ್ತ ಇದೆ, ಇದು ಅಲ್ಲ, ಸ್ವರಾಕ್ಷರ ಅಲ್ಲ. ಹದಿಮೂರು ಅಲ್ಲ, ಹದಿನ ಹದಿನಾಲ್ಕು ಸ್ವರಾಕ್ಷರ ಅಲ್ಲ. ಹದಿನಾರರಲ್ಲಿ ಇಲ್ಲ ಅಲ್ವಾ, ಹದಿನಾರಿಲ್ಲ. ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ನಾಲ್ಕು, ಇಪ್ಪತ್ತಾರು. ಯಾವುದು ನೋಡಿ, ಇಪ್ಪತ್ತೆರಡು ಇದೆ, ಸ್ವರಾಕ್ಷರ ಇದೆಯಲ್ಲ, ಇದು ಓ ಯು ಇದೆ ನೋಡಿ. ಹಾಗಾಗಿ ಎ ಎ ಅಂತೂ ಇಲ್ಲ, ಇ, I ಮತ್ತು ಯು, ಇವು ಎರಡು ಏನಾಗ್ಯವ, ಎರಡರ ಅಪವರ್ತಗಳ ಸ್ಥಾನದಲ್ಲಿ ಬರುವಂಥ ಸ್ವರಾಕ್ಷರಗಳು. ಎಷ್ಟು ಮೂರು ಇದ್ದಾವೆ ನೋಡಿ. ಆಪ್ಷನ್ ನೋಡಿ ಬರ್ಕೊಡಿ, ಆನ್ಸರ್ನಲ್ಲಿ ಯಾವುದು ಡಿ ಆಪ್ಷನ್ ಇದೆ. ಡಿ ಆಪ್ಷನ್ ಎಷ್ಟು? ಮೂರು. ಓಕೆ ಓಕೆ ವಿದ್ಯಾರ್ಥಿಗಳು, ಈ ರೀತಿ ನೋಡ್ಕೊಳ್ರಿ. Next next and last question ನೋಡಿ, ಇದು ಕ್ವಶನ್ ನಂಬರ್ ಟೆನ್. ಕೊಟ್ಟಿರುವ ಶ್ರೇಣಿಯಲ್ಲಿ ಅವಿಭಾಜ್ಯ ಸಂಖ್ಯೆಯ ಜೋಡಿಯ ಸಂಖ್ಯೆಯು, ಅಂದರೆ ಅವಿಭಾಜ್ಯ ಜೋಡಿ ಸಂಖ್ಯೆ ಯಾವುದು ಅಂತ ನೋಡಿರಿ. The number of pairs of prime number in the given ಈ ಸೀಕ್ವೆನ್ಸ್ is. ಅವಿಭಾಜ್ಯ ಸಂಖ್ಯೆಯ ಜೋಡಿ ಸಂಖ್ಯೆಗಳು ಯಾವ್ಯಾವ ಅಂತ ಬರ್ಕೋಬೇಕು. ಅವಿಭಾಜ್ಯ ಸಂಖ್ಯೆಗಳು ಯಾವ ಇಲ್ಲಿ ನೀವು ಮೊದಲಿಗೆ ಗೊತ್ತಿರುವಂತೆ ಅವುಗಳನ್ನು ರೈಟ್ ಮಾಡ್ಕೊಳ್ರಿ. ಎರಡಿದೆ ಅವಿಭಾಜ್ಯ ಸಂಖ್ಯೆ, ಮೂರು, ಆಮೇಲೆ ಐದು, ಒಂದು, ಏಳು ಅವಿಭಾಜ್ಯ ಸಂಖ್ಯೆ, ಮೂರು ಅವಿಭಾಜ್ಯ ಸಂಖ್ಯೆ, ಒಂದು ಮತ್ತು ಮೂರು ಮತ್ತು ಐದು ಅವಿಭಾಜ್ಯ ಸಂಖ್ಯೆ. ಅವು ಜೋಡಿಯಾಗಿರಬೇಕು. ಅವಿಭಾಜ್ಯ ಸಂಖ್ಯೆಗಳೇನಾಗಿರಬೇಕು? ಜೋಡಿಯಾಗಿರುವಂತೆ ಇರಬೇಕು. ಅಂದರೆ ಎರಡು ಮತ್ತು ಮೂರು ಎರಡು ಅವಿಭಾಜ್ಯ ಸಂಖ್ಯೆಗಳು ಎರಡು ಜೋಡಿಯಾಗಿದ್ದಾವೆ. ಐದು ಮತ್ತು ಒಂದು, ಸಾರಿ, ಇದು ಒಂದಂತೂ ಅವಿಭಾಜ್ಯ ಸಂಖ್ಯೆ ಅಲ್ಲ. ಸೊ ಓಕೆ, ಯಾವುದು ಒಂದನ್ನು ಅವಿಭಾಜ್ಯ ಸಂಖ್ಯೆ ಅಲ್ಲ, ನಾವು ತಪ್ಪು ಬರ್ಕೊಂಡಿದ್ದೀವಲ್ಲ. ಏಳು ಮತ್ತು ಮೂರು ಅವಿಭಾಜ್ಯ ಸಂಖ್ಯೆಗಳು, ಮೂರು ಮತ್ತು ಐದು ಸಹ ಅವಿಭಾಜ್ಯ ಸಂಖ್ಯೆಗಳು. ಇವು ನೋಡಿ, ಇವು ಜೋಡಿ ಸಂಖ್ಯೆಗಳಿದಾವೆ. ಹಾಗಾಗಿ ಎಷ್ಟಿದಾವೆ ಗುಂಪುಗಳು? ಒಂದು, ಎರಡು, ಮೂರು, ಮೂರು ಗುಂಪುಗಳಿದ್ದಾವೆ. ಆಪ್ಷನ್ ಸಿ ಸರಿ ಉತ್ತರ ನೋಡಿ ನಮಗೆ. ಆಪ್ಷನ್ ಸಿ ಎನಲ್ಲಿ ಎಷ್ಟು? ಮೂರು, ಮೂರು ಅವಿಭಾಜ್ಯ ಸಂಖ್ಯೆಗಳ ಜೋಡಿ ಸಂಖ್ಯೆಗಳಿದ್ದಾವೆ ಅಂತ. ಓಕೆ ವಿದ್ಯಾರ್ಥಿ, ಈ ರೀತಿ ನಂಬರ್ ಸೀಕ್ವೆನ್ಸ್ ಅಂದರೆ ಸಂಖ್ಯೆಗಳ ಅನುಕ್ರಮ ಅಥವಾ ಅನುಕ್ರಮ ಸಂಖ್ಯೆಗಳ ಬಗ್ಗೆ ಈ ರೀತಿ ಪ್ರಶ್ನೆಗಳು ನಿಮಗೆ N M M S ಆಗಲಿ ಅಥವಾ N T S C ಪರೀಕ್ಷೆಯಲ್ಲಿ ಕೇಳ್ತಾರೆ ವಿದ್ಯಾರ್ಥಿಗಳೇ. ಈ ರೀತಿ ಇವುಗಳನ್ನು ಪ್ರಾಕ್ಟೀಸ್ ಮಾಡಿರಿ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.